ತುಂಬ ಚೆನ್ನಾಗಿ ಮಾಡ್ತಾ ಇದ್ದೀರಾ ಸರ್. ನಾನು ಒಂದೆರಡು ಪಿಕ್ಚರ್ಸ್ ನೋಡಿದೆ, ಅದರದ್ದು ಪೋಸ್ಟರ್ಸ್ ನೋಡಿದೆ, ತುಂಬ ಚೆನ್ನಾಗಿ ಬರ್ತಾ ಇದೆ.
ಹಾಂ
ಮಾಡಿ ಸರ್, ಒಳ್ಳೇದಾಗಲಿ.
ಹ್ಞೂ ಹ್ಞೂ
ನಮಗೂ ಖುಷಿ ಸರ್. ನಮ್ಮ ಸರೌಂಡಿಂಗ್ ಯಾರೋ ಒಬ್ರು ಮಾಡ್ತಾ ಇದ್ದಾರೆ, ಬೆಳೀತಿದ್ದಾರೆ ಅಂದರೆ ನಮಗೆ ನೋಡಲಿಕ್ಕೆ ಖುಷಿ ಸರ್.
ಹಾಂ
ಮಾಡಿ ಸರ್, ಒಳ್ಳೇದಾಗಲಿ. ನಾನು ನೋಡ್ತೀನಿ, ಖಂಡಿತ ನೋಡ್ತೀನಿ ಸರ್.
ಜನವರಿ ಹೊಸ ವರ್ಷಕ್ಕೆ ರಿಲೀಸ್ ಆಗುತ್ತೆ. ಹಾಗಾಗಿ ವೀಕ್ಷಣೆ ಮಾಡಿ, ಎಲ್ಲ ಪಾತ್ರಗಳ ಬಗ್ಗೆನೂ ಕೂಡ ಪ್ರಶಂಸೆ ಮಾಡಿ, ಅದರ ವಿಶ್ಲೇಷಣೆ ಮಾಡಿ.
ಓಕೆ,
ಹಾಗಾಗಿ ವೀರಪ್ಪನ ಬಗ್ಗೆ ಕೆಲವೊಂದು ನೆಗೆಟಿವ್ ಇರ್ತದೆ, ಅದನ್ನು ಪಾಸಿಟಿವ್ ಆಗಿ ತೋರಿಸುವಂಥ ಉದ್ದೇಶ ನಮ್ಮದು. ಇದು ಯಾವ ರೀ ಯಾವುದೇ ರೀತಿಯಲ್ಲಿ ವೈಭವೀಕರಣವನ್ನು ಬಿಂಬಿಸುವಂಥದ್ದಲ್ಲ. ವೀರಪ್ಪನ್ ಹಲವಾರು ಅವನ ಸಮಾಜಕ್ಕೆ ಕಂಟಕನೇ ಆಗಿರ್ಬೋದು, ಅದರಿಂದ ಒಳ್ಳೆ ಮೆಸೇಜನ್ನು ಕೊಡುವ ನಿಟ್ಟಿನಲ್ಲಿ ಈ ಒಂದು ಕಿರುಚಿತ್ರ ಮಾಡ್ತಾ ಇದ್ದೇವೆ. ಹಾಗಾಗಿ ಎಲ್ಲರಿಗೂ ಕೂಡ ಈ ಒಂದು ಕಿರುಚಿತ್ರವನ್ನು ವೀಕ್ಷಿಸಬೇಕು ಅಂತ ಕೇಳ್ತಾ ನಮಸ್ಕಾರ ಸ್ನೇಹಿತರೆ. ನಮಸ್ಕಾರ ಮೇಡಮ್, ನಿಮಗೂ ನಮಸ್ಕಾರ.
ನಮಸ್ತೆ.